ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತೊಂದು ಅದ್ಭುತವಾದ ಕಥೆಯನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀವಿ. ಬಹುಶಃ ಬಹುತೇಕರಿಗೆ ಈಗ ನಾವು ಹೇಳೋ ವಿಷಯ ಗೊತ್ತಿರೋದು ಡೌಟೆ. ಕಳೆದೊಂದು ವಾರದಿಂದ ಸ್ಯಾಂಡಲ್ವುಡ್ನಲ್ಲಿ ತರುಣ್ ಕಿಶೋರ್ ಅವರದ್ದೇ ಸುದ್ದಿ. ಇದೇ ಕಾರಣಕ್ಕೆ ಇವತ್ತೊಂದು ಅದ್ಭುತವಾದ, ಬಹುತೇಕರಿಗೆ ಸ್ಫೂರ್ತಿದಾಯಕವಾಗುವಂತಹ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಈಗಾಗಲೇ ನಮ್ಮ ಚಾನೆಲ್ನಲ್ಲೇ ತರುಣ್ ಬಗ್ಗೆ ಆಗಲಿ, ಸೋನಲ್ ಬಗ್ಗೆ ಆಗಲಿ, ಅಷ್ಟೇ ಯಾಕೆ ದಿವಂಗತ ನಟ ಸುಧೀರ್ ಬಗ್ಗೆಯೂ ಅವರ ಜೀವನ ಕಥೆಯನ್ನ ಎಳೆ ಎಳೆಯಾಗಿ ಹೇಳೋ ಕೆಲಸ ಮಾಡಿದ್ದೇವೆ. ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ನಲ್ಲಿ ಸಾಕಷ್ಟು ವಿಡಿಯೋ ಇದೆ, ನೀವೇನಾದರೂ ನೋಡಲಿಲ್ಲ ಅಂದರೆ ನೋಡಬಹುದು. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ನಟ ತರುಣ್ ಅವರ ತಾಯಿ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಅವರೊಬ್ಬ ಅದ್ಭುತ ನಟಿ, ಒಂದು ನಾಟಕ ತಂಡವನ್ನೇ ಮುನ್ನಡೆಸಿದಂತಹ ಗಟ್ಟಿಗಿತ್ತಿ. ಅಷ್ಟೇ ಯಾಕೆ, 30ರಿಂದ 40 ಜನರ ಬದುಕಿಗೆ ಬೆಳಕಾದವರು. ತರುಣ್ ಹಿನ್ನೆಲೆ ಗೊತ್ತು, ಸುಧೀರ್ ಅವರ ಹಿನ್ನೆಲೆಯೂ ಗೊತ್ತು. ಆದರೆ ಸುಧೀರ್ ಅವರ ತಾಯಿ malathi ಯವರ ಹಿನ್ನೆಲೆ ಯಾರೊಬ್ಬರಿಗೂ ಗೊತ್ತಿಲ್ಲ. ತಾವು ಎಷ್ಟೇ ಒಂದೊಳ್ಳೆ ಕೆಲಸ ಮಾಡಿದ್ರೂ ಯಾವತ್ತೂ ಯಾರ ಮುಂದೆ ಹೇಳ್ಕೊಂಡವರಲ್ಲ. ಆತ್ಮೀಯರೇ, ತರುಣ್ ತಾಯಿ malathi ಯವರ ಲವ್ ಸ್ಟೋರಿ ಜೊತೆಗೆ SSLC ಹುಡುಗಿ ಈ ಬಣ್ಣದ ಲೋಕಕ್ಕೆ ಬಂದಿದ್ ಹೇಗೆ, ಸುಧೀರ್ ಜೊತೆ ಮದುವೆ ಆಗಿದ್ ಹೇಗೆ, ಹಿರಿಯ ನಟಿ ಕಲ್ಪನಾ ಅವರೇ ಮುಂದೆ ನಿಂತು ಮದುವೆ ಮಾಡಿಸಿದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, malathi ಯವರು ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದಕ್ಕಿಂತ ನಾಟಕ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು. ಮೊದಲು ಬಣ್ಣ ಹಚ್ಚಿದ್ದು ಕೂಡ ನಾಟಕಗಳ ಮೂಲಕವೇ. ಹೀಗಾಗಿ ಈಗಲೂ ಕೂಡ ನಾಟಕದ ಮೇಲಿನ ಅಭಿಮಾನ ಬಿಟ್ಟಿಲ್ಲ. ಆಗೊಮ್ಮೆ ಈಗೊಮ್ಮೆ ಈಗಲೂ ನಾಟಕದಲ್ಲಿ ಅಭಿನಯಿಸ್ತಾರೆ. ಸದ್ಯ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ನನ್ನ ದೇವರು ಧಾರಾವಾಹಿಯಲ್ಲೂ ಪ್ರಮುಖ ಪಾತ್ರ ಮಾಡ್ತಿದ್ದಾರೆ. ಆತ್ಮೀಯರೇ, ಇವತ್ತು malathi ಯವರ ಬದುಕಲ್ಲಿ ಎಲ್ಲವೂ ಇದೆ. ಮಕ್ಕಳು ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಆದರೆ ಒಂದು ಕಾಲದಲ್ಲಿ malathi ಯವರು ಈ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದೇ ಇಂಟ್ರೆಸ್ಟಿಂಗ್. malathi ಯವರ ಮನೆಯಲ್ಲಿ ಯಾರೊಬ್ಬರೂ ಕೂಡ ನಟನೆ ಕಲಿತವರಲ್ಲ. ತಂದೆಗಾಗಲಿ ತಾಯಿಗಾಗಲಿ ನಟನೆ ಅನ್ನೋದು ಗೊತ್ತೇ ಇರಲಿಲ್ಲ. ಆದರೂ ಕೂಡ malathi ಯವರು ಈ ನಾಟಕ ಹುಚ್ಚು ಹಿಡ್ಸ್ಕೊಂಡಿದ್ದು ಹೇಗೆ ಅನ್ನೋದೇ ಇಂಟ್ರೆಸ್ಟಿಂಗ್. ಆತ್ಮೀಯರೇ, malathi ಯವರ ಪಾಲಿಗೆ ಕಲಾದೇವಿಯೇ ಕೈ ಬೀಸಿ ಕರೆದಿದ್ದು. malathi ಯವರ ಹುಟ್ಟೂರು ಹುಬ್ಬಳ್ಳಿ. ಮನೆಯಲ್ಲಿ ಹೇಳ್ಕೊಳ್ಳುವಂತ ಬಡತನ ಏನೂ ಇರಲಿಲ್ಲ. ತಂದೆ ತಾಯಿ ಇಬ್ಬರು ಕೂಡ KSRTCಯಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಸಂಸಾರ ಚೆನ್ನಾಗೇ ಸಾಗ್ತಾ ಇತ್ತು. malathi ಯವರು ಒಟ್ಟು 5 ಜನ ಅಕ್ಕ ತಂಗಿರು. ಅದರಲ್ಲಿ ಇವರು ಮೂರನೆಯವರು. ಸಿಕ್ಕಾಪಟ್ಟೆ ಚೂಟಿ. ಮನೆಯಲ್ಲಿದ್ದಾಗಲೆಲ್ಲ ಹಾಡು ಡಾನ್ಸು ಅಂತ ಲವಲವಿಕೆಯಿಂದ ಇರ್ತಾ ಇದ್ದಿದ್ದು. ಹೀಗಿರುವಾಗ ಒಂದು ದಿನ ಇವರ ಊರಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಆಗೆಲ್ಲ ಊರಲ್ಲಿ ಏನೇ ಪ್ರೋಗ್ರಾಮ್ ಇದ್ರು ಊರಿನ ಮಕ್ಕಳೇ ಹಾಡು ಹಾಡೋದು, ಡಾನ್ಸ್ ಮಾಡೋದೆಲ್ಲ ಊರಿನ ಮಕ್ಕಳೇ ಮಾಡ್ತಾ ಇದ್ರು. ಹೀಗಾಗಿ malathi ಯವರು ಒಂದು ಕಾರ್ಯಕ್ರಮ ಕೊಡುವಂತೆ ಮನೆಯವರು ಫೋರ್ಸ್ ಮಾಡ್ತಾರೆ. ಆಗ malathi ಯವರು SSLC ಓದ್ತಾ ಇದ್ರು. ಕೊನೆಗೆ ಮನೆಯವರೆಲ್ಲ ಇಷ್ಟು ಹೇಳ್ತಿದಾರಲ್ಲ ಅಂತ ತಮ್ಮ ಹೆಸರನ್ನು ಕೊಡ್ತಾರೆ. ಇದೇ ಟೈಮ್ನಲ್ಲಿ ಅಣ್ಣ ಅವರ ಬಂಗಾರದ ಮನುಷ್ಯ ಸಿನಿಮಾ ದೊಡ್ಡ ಹಿಟ್ ಆಗಿತ್ತು. ಇದೇ ಸಿನಿಮಾದ ಬಾಳ ಬಂಗಾರ ನೀನು ಅನ್ನೋ ಸಾಂಗ್ ಅಂತೂ ಎಲ್ಲರ ಬಾಯಲ್ಲಿ ಗುನುಗ್ತಿತ್ತು. malathi ಯವರು ಇದನ್ನೇ ಹಾಡ್ತಾ ಇದ್ರು. ಇದೇ ಹಾಡಿಗೆ ಡಾನ್ಸ್ ಮಾಡ್ತಾರೆ. malathi ಯವರು ಮಾಡಿದ್ದ ಡಾನ್ಸ್ ಊರಿನ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗುತ್ತೆ. ಅವತ್ತು ಕಾರ್ಯಕ್ರಮ ಮುಗಿದು ಬೆಳಗಾಗೋದ್ರೊಳಗೆ ಕೇರಿ ತುಂಬ ಇವರದ್ದೇ ಮಾತು. ಏ malathi ಏನ್ ಡಾನ್ಸ್ ಮಾಡಿದ್ಲು ಗೊತ್ತಾ, ಸಿನಿಮಾದವರನ್ನ ಮೀರಿಸುವಂತೆ ಡಾನ್ಸ್ ಮಾಡಿದ್ರು ಅಂತೆಲ್ಲ ಊರಿನ ತುಂಬ ಸುದ್ದಿ ಆಯಿತು. ಶಾಲೆಗೆ ಹೋದ್ರೂ ಇದೇ ಸುದ್ದಿ. ಇಲ್ಲಿಂದಲೇ ನಟಿ malathiಯವರಿಗೆ ನಟನೆ ಮೇಲೆ ಆಸಕ್ತಿ ಶುರುವಾಗಿದ್ದು. ಆತ್ಮೀಯರೇ, SSLC ಮುಗಿತಾ ಇದ್ದಂತೆ malathige ನಟನೆ ಮೇಲೆ ಹುಚ್ಚು ಶುರುವಾಗುತ್ತೆ. ತಾನೊಬ್ಬ ನಟಿ ಆಗ್ತೀನಿ ಅಂತ ಮನೆಯವರ ಮುಂದೆ ಹೇಳ್ತಾರೆ. ಮಗಳ ಮಾತು ಕೇಳಿ ತಂದೆ ತಾಯಿಗೆ ಶಾಕ್ ಆಗೋಗುತ್ತೆ. ಯಾಕಂದ್ರೆ ಹೆತ್ತವರಿಗೆ ಮಗಳಿಗೆ ಒಂದೊಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಸ್ಬೇಕು ಅನ್ನೋ ಕನಸಿತ್ತು. ಯಾಕಂದ್ರೆ ಈಗಾಗಲೇ ಮದುವೆ ಮಾಡಿಕೊಟ್ಟಿರೋ ಇಬ್ರು ಹೆಣ್ಮಕ್ಳು ಕೂಡ ಒಳ್ಳೊಳ್ಳೆ ಕಡೆ ಸೆಟಲ್ ಆಗಿದ್ರು. ಹೀಗಾಗಿ ಈ malathi ಯವರು ನಾಟಕ ಅದು ಇದು ಅಂತ ಹೋದ್ರೆ ಎಲ್ ಜೀವನ ಹಾಳು ಮಾಡ್ಕೋತಾರೋ ಅನ್ನೋ ಭಯ ಶುರುವಾಗುತ್ತೆ. ಆದ್ರೆ malathi ಯವರು ಹೆತ್ತವರ ಮಾತು ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಕೊನೆಗೆ ಎಲ್ಲ ಅಡೆತಡೆಗಳನ್ನ ಮೀರಿ ನಾಟಕ ಕಂಪನಿಗೆ ಸೇರ್ಕೊಳ್ತಾರೆ. ಆತ್ಮೀಯರೇ, ನಟಿ malathi ಅವರಿಗೆ ಬದುಕಿನ ದಾರಿ ತೋರಿಸಿದ್ದೆ ಮಿನುಗುತಾರೆ ನಾಟಕ ಮಂಡಳಿ. ಈ ನಾಟಕ ಕಂಪನಿಯ ಓನರ್ ಆಗಿದ್ದವರು ಬೇರೆ ಯಾರೂ ಅಲ್ಲ, ನಟಿ ಕಲ್ಪನಾ. ಇವರ ನಾಟಕ ಕಂಪನಿಯಲ್ಲೇ malathi ಯವರು ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು. ಇದೇ ಕಾರಣಕ್ಕೆ malathi ಯವರು ಇವತ್ತಿಗೂ ಕೂಡ ಕಲ್ಪನಾರನ್ನ ದೇವರಂತೆ ಕಾಣ್ತಿರೋದು. ನನಗೆ ಬದುಕು ಕೊಟ್ಟವರು ಅವರು, ನನ್ನ ಪಾಲಿಗೆ ತಾಯಿ ಹಾಗೂ ದೇವರು ಅಂತ ಇವತ್ತಿಗೂ ನೆನ್ಸ್ಕೊಳ್ತಾರೆ. ಆತ್ಮೀಯರೇ, ನಾಟಕ ಮಂಡಳಿಗಳಲ್ಲಿ malathi ಯವರು ಅಭಿನಯಿಸ್ತಾ ಇದ್ದ ಟೈಮ್ನಲ್ಲೇ ಹಿರಿಯ ನಟ ಸುಧೀರ್ ಪರಿಚಯ ಆಗಿದ್ದು. ಸುಧೀರ್ಗೆ ಆ ಟೈಮ್ನಲ್ಲಿ ದೊಡ್ಡ ಹೆಸರಿತ್ತು. malathi ಯವರು ಆಗ ತಾನೇ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ರು. ಯಾವ ಕಾರಣಕ್ಕೆ ಇಷ್ಟ ಆದ್ರೂ ಗೊತ್ತಿಲ್ಲ, ಇಬ್ಬರ ಮಧ್ಯೆ ಪ್ರೀತಿ ಶುರುವಾಗುತ್ತೆ. ಕೊನೆಗೆ ಈ ವಿಷಯ ಕಲ್ಪನಾ ಅವರ ಕಿವಿಗೂ ಬೀಳುತ್ತೆ. ಸುಧೀರ್ ಜೊತೆ ಕಲ್ಪನಾ ಮಾತನಾಡ್ತಾರೆ. ನೋಡು, malathi ತುಂಬಾ ಪಾಪದ ಹುಡುಗಿ, ಅವರು ಬಡವರು, ಜಾತಿ ಗೀತಿ ಅಂತ ನೋಡ್ಬಾರ್ದು, ಮದುವೆಯಾಗಿ ಚೆನ್ನಾಗಿರ್ತೀನಿ ಅಂದ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ ಅಂತಾರೆ. ಆತ್ಮೀಯರೇ, ಒಂದು ವಿಷಯ ಹೇಳಲೇಬೇಕು. ನಟ ಸುಧೀರ್ ತಮ್ಮ ಬದುಕಿನುದ್ದಕ್ಕೂ ಖಳ ನಟರಾಗಿಯೇ ಅಭಿನಯಿಸಿದವರು. ಅದೆಷ್ಟೋ ಸಿನಿಮಾದಲ್ಲಿ ಸಿಗರೇಟ್ ಎಣ್ಣೆ ಹೊಡೆಯೋ ಸೀನ್ನಲ್ಲಿ ಅಭಿನಯಿಸಿದ್ದಾರೆ. ಇವರನ್ನ ನೋಡಿದ್ರೆ ಹತ್ತಾರು ದುಶ್ಚಟ ಇರಬೇಕು ಅಂದ್ಕೊಂಡವರೇ ಹೆಚ್ಚು. ಆದ್ರೆ ಸುಧೀರ್ ತಮ್ಮ ಜೀವನದಲ್ಲಿ ಒಂದೊಟ್ಟು ಎಣ್ಣೆ ಮುಟ್ಟಿದವರಲ್ಲ.
ತುಟಿಗೆ ಸಿಗರೇಟ್ ಅಂಟಿಸಿದವರಲ್ಲ. ಗಂಡ ಹೆಂಡತಿ, ಇಬ್ರು ಮಕ್ಕಳು, ಸುಂದರ ಸಂಸಾರ. ನಟ ಸುಧೀರ್ಗೆ ಮಕ್ಕಳು ಅಂದ್ರೆ ಜೀವ. ಹೀಗಿರುವಾಗಲೇ ಸುಧೀರ್ ಸಾವನ್ನಪ್ತಾರೆ. ಅವರ ಜೀವನದಲ್ಲಿ ಅಲರ್ಜಿ ಅನ್ನೋದೇ ಯಮನಾಗಿ ಕಾಡುತ್ತೆ. ಯಾವಾಗ ಸುಧೀರ್ ಸಾವನ್ನಪ್ತಾರೋ ಅಲ್ಲಿಂದ ಸ್ವಲ್ಪ ಕಷ್ಟದ ದಿನಗಳು ಶುರುವಾಗುತ್ತೆ. ಆಗ ಕೈ ಹಿಡಿದಿದ್ದೆ ಸುಧೀರ್ ತೆರೆದಿದ್ದ ಕರ್ನಾಟಕ ಕಲಾ ವೈಭವ ನಾಟಕ ಸಂಘ. ಸುಧೀರ್ ಅವರಿಗೆ ತಮ್ಮ ನಾಟಕ ಮಂಡಳಿಯನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋ ಕನಸಿತ್ತು. ಹೀಗಾಗಿಯೇ ತಮ್ಮ ಪತ್ನಿ ಹೆಸರಲ್ಲಿ ನಾಟಕ ಮಂಡಳಿ ಓಪನ್ ಮಾಡಿದ್ರು. ಯಾವಾಗ ಸುಧೀರ್ ಸಾವನ್ನಪ್ತಾರೋ ಅಲ್ಲಿಂದ malathi ಅವರೇ ನಾಟಕ ಸಂಘ ಮುಂದುವರಿಸ್ತಾರೆ. ಜೊತೆಗೆ ನಾಟಕಗಳಲ್ಲಿ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಇವತ್ತು malathi ಅವರಿಗೆ ಎಲ್ಲವೂ ಇದೆ. ಇಬ್ರು ಮಕ್ಕಳು, ದೊಡ್ಡ ಡೈರೆಕ್ಟರ್ ನಂದಕಿಶೋರ್ ಹಾಗೂ ತರುಣ್ ಮದುವೆಯನ್ನೂ ಆಗಿದ್ದಾರೆ. ಇಬ್ರು ಮಕ್ಕಳು ಸಂಸಾರಸ್ಥರಾಗಿದ್ದಾರೆ ಅನ್ನೋ ಖುಷಿ ಕೂಡ ಇದೆ. ಆದ್ರೆ ಇದನ್ನೆಲ್ಲ ನೋಡೋದಕ್ಕೆ ಗಂಡ ಇಲ್ವಲ್ಲ ಅನ್ನೋ ನೋವು ಕಾಡ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.